smoking ಅಥವಾ ಧೂಮಪಾನ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮಲ್ಲಿ ನಂಬಿಕೆ ಹೇಗೆ ಅಂದರೆ, smoking ಮಾಡಿದವರು ಅಥವಾ ಆಲ್ಕೋಹಾಲ್ ತೊಗೊಂಡವರು ಅವರು ಕೆಟ್ಟ ವ್ಯಕ್ತಿಗಳು, ಅವರಿಗೆ ಒಳ್ಳೆ ಇದಿರೋದಿಲ್ಲ, ಆ ಥರ ಒಂದು ಮೂಢನಂಬಿಕೆ ಇದೆ. smoking ಅಥವಾ ಧೂಮಪಾನ ಕಾಯಿಲೆ ಕೂಡ ಒಂದು ರೀತಿಯ ಮೆಡಿಕಲ್ ಅಥವಾ ಸೈಕ್ಯಾಟ್ರಿ ಕಾಯಿಲೆ. ಇದು ಯಾಕಾಗುತ್ತೆ ಅಂದರೆ, ಮೆದುಳಲ್ಲಿ ಕೆಲವು ವ್ಯತ್ಯಾಸಗಳಾಗೋದ್ರಿಂದ ಈ ವ್ಯಕ್ತಿಗಳು ಒಂದು ಸಲ ಅಥವಾ ಎರಡು ಸಲ ತಗೊಂಡಾಗ, ಅದನ್ನು ಪದೇ ಪದೇ ತಗೊಂಡಾಗ ಮೆದುಳಲ್ಲಿ ಲಾಂಗ್ ಟರ್ಮ್ ಚೇಂಜಸ್ ಆಗತ್ತೆ. ಈ ಚೇಂಜಸ್ ಆಗಿದ್ರಿಂದ ಈ ವ್ಯಕ್ತಿಗಳು ಒಂದು ಸಲ ಈ addiction ಅನ್ನೋ ಒಂದು ಇದಕ್ಕೆ ಬಂದ ಮೇಲೆ ಅದನ್ನು ಪುನಃ ನಿಲ್ಲಿಸಲಿಕ್ಕೆ ಅವರಿಗೆ ಕಷ್ಟ ಆಗತ್ತೆ. ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಕರಿತೀವಿ. ಅದು ನಿಲ್ಸಿದ ತಕ್ಷಣ ಕೆಲವರಿಗೆ ಕೈ ನಡ್ಕ ಬರೋದು, ಕಾನ್ಸಂಟ್ರೇಷನ್ ಬರೋದಿಲ್ಲ, ಕೆಲವರಿಗೆ ಕಕ್ಕಸ್ಗೆ ಹೋಗ್ಲಿಕ್ಕೆ ಕಷ್ಟ ಆಗುವಂಥದ್ದು, ಮತ್ತು ಮಾತಾಡಲಿಕ್ಕೆ ತೊಂದರೆ ಆಗುವಂಥದ್ದು, ಸಮಾಧಾನವಾಗಿ ಇರಲಿಕ್ಕೆ ಆಗೋದಿಲ್ಲ, ಈ ಥರ ಆಗತ್ತೆ. ಈ ಥರ ಆದಾಗ ಅವರು ಅದನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಪುನಃ ಹೋಗಿ ಧೂಮಪಾನ ಮಾಡುವಂಥದ್ದು ಅಥವಾ smoking ಮಾಡೋದನ್ನು ಮಾಡ್ತಾರೆ. ಸೊ ಇದು ಪದೇ ಪದೇ ಮಾಡೋದ್ರಿಂದ ಮೆದುಳಲ್ಲಿ ಕೆಲವು ಚೇಂಜಸ್ಗಳಾಗತ್ತೆ. ಆ ಚೇಂಜಸ್ ಆಗಿರೋದನ್ನು ಕೂಡ ಒಂದು ರೀತಿ ಕಾಯಿಲೆ ಅಥವಾ ಅದನ್ನು addiction ಡಿಸಾರ್ಡರ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಸೊ ಈ addiction ಡಿಸಾರ್ಡರ್ ಆದಾಗ ಏನು ಮಾಡಬೇಕು? ಆ ವ್ಯಕ್ತಿಯ ಬಗ್ಗೆ ನಾವು ಒಂದು ತಪ್ಪು ಪರಿಕಲ್ಪನೆ ಇಟ್ಕೊಳ್ದೆ, ಆ ವ್ಯಕ್ತಿನ ನಾವು ದೂಷಣೆ ಮಾಡದೆ, ಆ ವ್ಯಕ್ತಿಗೆ ಒಂದು ಸಹಾಯ ಕೊಡಿಸೋದ್ರಿಂದ ಈ ಅಡಿಕ್ಷನ್ನಿಂದ ಹೊರಗಡೆ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ನಾವು ಯೂಶಲಿ ನಮ್ಮಲ್ಲಿ ಪೇಷಂಟ್ಸ್ಗಳು ಬಂದಾಗ ಅವರು ಯಾವ ರೀತಿ ಅಡಿಕ್ಷನ್ನಲ್ಲಿ ಇದು ಮಾಡ್ಕೊಳ್ತಾ ಇದ್ದಾರೆ, ಎಷ್ಟು ಅಥವಾ ಬೀಡಿ ಅಥವಾ ಸಿಗರೇಟನ್ನು ಸೇದ್ತಾ ಇದ್ದಾರೆ, ಇದನ್ನು ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಮೆಡಿಕಲ್ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಒಂದು ಏನು ನಾವೆಲ್ಲ ಅರ್ಥ ಮಾಡ್ಕೊಬೇಕಂದ್ರೆ, addiction ಕೊಟ್ಟ ತಕ್ಷಣ, addiction ಇದ್ದ ತಕ್ಷಣ ಅವರನ್ನು ನಾವು ಸ್ಮೋಕ್ ಮಾಡೋದನ್ನು ಅಥವಾ ಧೂಮಪಾನ ಮಾಡೋದು ನಿಲ್ಲಿಸೋದ್ರಿಂದ ಅವರು ಸರಿ ಹೋಗೋದಿಲ್ಲ. ಅವರಿಗೆ ನಾವು ತಕ್ಕ ಟ್ರೀಟ್ಮೆಂಟ್ ಕೊಟ್ಟಾಗ ಅವರು ಆ ಮೆದುಳಲ್ಲಿ ಆಗಿರೋ ಚೇಂಜಸ್ಸು ಕಮ್ಮಿ ಆಗಿ ಅದರಿಂದ ಹೊರಗಡೆ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಆ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ನನಗೆ smoking ಸ್ಟಾಪ್ ಮಾಡಬೇಕು, ಆ ಚೀವಿಂಗ್ ಗಮ್ ಕೊಟ್ಬಿಡಿ, ಆ ಥರ ತೊಗೊಳೋದ್ರಿಂದನೂ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗೋದಿಲ್ಲ. ಅದರಿಂದ ಒಬ್ಬರು ಮಾನಸಿಕ ರೋಗ ತಜ್ಞರು ಅಥವಾ ಡಾಕ್ಟರ್ನ ಮೀಟ್ ಮಾಡಿ ಅದನ್ನು ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದು. ಆ ಟ್ರೀಟ್ಮೆಂಟ್ ಹೇಗೆ ಅಂದರೆ, ಅದನ್ನೇ ರಿಯಾಕ್ಷನ್ ಇರೋದಿಲ್ಲ. ಈ ಕೆಲವರು ಆಲ್ಕೋಹಾಲ್ ತೊಗೊಂಡವರು ಹೇಳ್ತಾರೆ ನಮಗೆ ಟ್ರೀಟ್ಮೆಂಟ್ ಬೇಡ, ಯಾಕೆಂದರೆ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಆ ಥರ ಏನೂ ಆಗೋದಿಲ್ಲ. ಇದು ಕಂಪ್ಲೀಟ್ಲಿ ಸೇಫ್. ಈ ಔಷಧಿ ತಗೊಂಡಾಗ ಮೆದುಳಲ್ಲಿ ಆಗಿರುವ ಒಂದು ಏನು ವ್ಯತ್ಯಾಸ ಇದೆ ಅದು ಕಮ್ಮಿ ಆಗತ್ತೆ, ಆಸೆ ಕಮ್ಮಿ ಆಗತ್ತೆ, ಅದರಿಂದ ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಏನು ಹೇಳಿದೆ ಅದು ಕೂಡ ಕಮ್ಮಿ ಆಗತ್ತೆ. ಆ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಅದು ಪದೇ ಪದೇ ಇದಾಗುವಂಥದ್ದು, ಪುನಃ ಸ್ಮೋಕ್ ಮಾಡಬೇಕು ಅಂತ ಅನ್ಸೋದು ಅಥವಾ ಬೇರೆ ಏನಾದರೂ ಮಾಡಬೇಕಂತ ಅನ್ಸೋದು, ಈ ಥರ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಕೆಲವರು ಬರೀ ಸಿಗರೇಟ್ smoking ಅಷ್ಟೇ ಅಲ್ಲ, ಕೆಲವರು ಗಾಂಜಾ ಅಥವಾ ಕೆನಬಿಸ್ ಅಂತ ಏನು ಕರಿತೀವಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಸೇದುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೂ ಕೂಡ ತುಂಬ ವ್ಯವಸ್ಥಿತವಾದ, ತುಂಬ ಉಪಯುಕ್ತವಾದ ಟ್ರೀಟ್ಮೆಂಟ್ ಇದೆ.
ಒಂದು ಏನು ಅಂದರೆ, ಈ smoking addiction ಯಾಕೆ ಆಗಿರುತ್ತೆ ಅದನ್ನು ತಿಳ್ಕೊಂಡು ಆ ವ್ಯಕ್ತಿಗೆ ಫ್ಯಾಮಿಲಿ ಮತ್ತು ಒಂದು ಮೆಡಿಕಲ್ ಟ್ರೀಟ್ಮೆಂಟಿನ ಅವಶ್ಯಕತೆ ಇರುತ್ತೆ. ಇದು ಎರಡೂ ಕೊಟ್ಟಾಗ ನಾವು ತುಂಬ ಜನ ಪೇಷಂಟ್ಸ್ನ ವಾರ ವಾರ ನೋಡ್ತೀವಿ. ಎರಡೂ ಕೊಟ್ಟಾಗ ಅವರು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ ಅವರು ನಾರ್ಮಲ್ ಆ್ಯಕ್ಟಿವಿಟೀಸ್ನ ಕಂಟಿನ್ಯೂ ಮಾಡೋ ಸಾಧ್ಯತೆ ಇರುತ್ತೆ. ಸೊ ಅವರಿಗೆಲ್ಲರಿಗೂ ನಮ್ಮ ಸಹಾಯ ಇಂಪಾರ್ಟೆಂಟ್ ಇರುತ್ತೆ. ಸೊ ನಿಮ್ಮಲ್ಲಿ ಅಥವಾ ನಿಮ್ಮ ಸಂಬಂಧಿಕರಾಗ್ಬೋದು, ಕಲೀಗ್ಸ್ ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಯಾರಾದರೂ ಧೂಮಪಾನಕ್ಕೆ addiction ಆಗಿದ್ದರೆ ಅವರಿಗೆ ಇಮಿಡಿಯೇಟಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವರಿಗೆ ಲಂಗ್ಸ್ ಡ್ಯಾಮೇಜ್ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ಕೌನ್ಸಿಲಿಂಗ್ ಅವಶ್ಯಕತೆ ಇರುತ್ತೆ. ಅದನ್ನು ಕೊಟ್ಟಾಗ ಅವರು ಸಕ್ಸಸ್ಫುಲ್ಲಾಗಿ ಎಡಿಕ್ಷನಿಂದ ಹೊರಗಡೆ ಬರ್ಬೋದು. ಧನ್ಯವಾದಗಳು.